Hi hello welcome back our YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ನಾನಿವತ್ತು ಹೋಗ್ತಾ ಇದ್ದೀನಿ ಚಾಮುಂಡಿ ಬೆಟ್ಟಕ್ಕೆ. ಕಾರಣ ಇಷ್ಟೇ, ನನಗೆ ಎಷ್ಟು ಆರ್ಡ್ರ್ ಸಿಗುತ್ತೆ ಡೆಕೋರೇಷನ್ದು ಅಷ್ಟು ಆರ್ಡ್ರಿಗೆ ಒಂದೊಂದು ತೆಂಗಿನಕಾಯಿ ಹೊಡಿತೀನಿ ಅಂದ್ಕೊಂಡಿದ್ದೆ. ಅದಕ್ಕೆ ಹೋಗ್ತಾ ಇದ್ದೀನಿ. ಹೋಗ್ತಾ ದಾರಿಲಿ ಮಳೆ ಬಂತು ಏರ್ಪೋರ್ಟ್ ಹತ್ರ. ಆದ್ದರಿಂದ ಸ್ವಲ್ಪ ಮುಂದೆ ಬಂದರೆ ಮಳೆನೇ ಇಲ್ಲ, ಒಂದು ಹನಿ ಕೂಡ ಇಟ್ಟಿಲ್ಲ. ಅಲ್ಲಿ ನೋಡಿದ್ರೆ ಅಷ್ಟು ಮಳೆ, ಇಲ್ಲಿ ನೋಡಿದ್ರೆ ಒಂದು ಹನಿನೂ ಇಲ್ಲ. ನಾನು ಯಾವಾಗಲೂ ಹೋಗೋದು ಈ ಆರ್ ಎಮ್ ಸಿ ಒಳಗಡೆಯಿಂದನೇ ಹೊರಟೋಗ್ತೀನಿ. ಈ ಆರ್ ಎಮ್ ಸಿ ಒಳಗಡೆಯಿಂದ ಹೋದರೆ ಚಾಮುಂಡಿ ಬೆಟ್ಟಕ್ಕೆ ಬ್ಯಾಕ್ ಗೇಟ್ ಇದೆ ಈ ಕಡೆ, ಈ ಕಡೆಯಿಂದ ಹೋಗ್ತೀನಿ ನಾನು. ಈ ರೋಡಲ್ಲಿ ವೆಹಿಕಲ್ಸು ಕಮ್ಮಿ, ಆದ್ದರಿಂದ ಯಾವಾಗಲೂ ಇದನ್ನೇ ಇಲ್ಲೇ ಹೋಗೋದು. ಚಾಮುಂಡಿ ಬೆಟ್ಟಕ್ಕೆ ಬಂದೆ, ಆದರೆ ಪಾರ್ಕಿಂಗಲ್ಲಿ ಪಾರ್ಕಿಂಗ್ಗೆ ಅಂತ ದುಡ್ಡು ಇಸ್ಕೊಳ್ಳೋರು ಯಾರೂ ಇರಲಿಲ್ಲ. ಇವತ್ತು ಯಾರೋ ಬರ್ತಾರೆ ಅಂದ್ಬಿಟ್ಟು ಫುಲ್ ರಶ್ ಆಗಿತ್ತು. ಅದಾದಮೇಲೆ ಫುಲ್ ಜಾಮು. ಸೋಮವಾರ ಆಗಿದ್ರು. ಹಾಗೆ ಎರಡು ತೆಂಗಿನಕಾಯಿ ತಗೊಂಡೆ, ತಗೊಂಡು ಬಂದೆ. ಈಗ ನೋಡ್ತಾ ಇರ್ಬೋದು, ಇವತ್ತು ಸೋಮವಾರ ಆದರೂ ಎಷ್ಟೊಂದು ಜನ ಇದ್ದಾರೆ ನೋಡಿ. ಕಾಲು ಹಾಕೋಕ್ಕೂ ಜಾಗಿಲ್ಲ, ಅಷ್ಟು ರಶ್ ಇದ್ದಾರೆ. ಆ್ಯಕ್ಚುಲಿ ಇದು ಮಂಗಳವಾರ ಮತ್ತು ಶುಕ್ರವಾರ ರಶ್ ಇರುತ್ತೆ. ಹರಕೆನ ತೀರಿಸ್ದೆ, ಎರಡು ತೆಂಗಿನಕಾಯಿ ಹೊಡೆದು. ಬ್ಯಾಲೆನ್ಸ್ ಇದೆ ಈ ಮಂತದ್ದು ಕೂಡ. ಮಂತ್ ಎಂಡಲ್ಲಿ ಕ್ಲಿಯರ್ ಮಾಡ್ತೀನಿ ಅದನ್ನು. ಎಷ್ಟಿದೆ ಅಂತ ನಾನು ನೆಕ್ಸ್ಟ್ ಮಂತ್ ಬಂದಾಗ ಹೇಳ್ತೀನಿ. ಇವರೇ ನೋಡಿ, ಇವ್ರಿಗೋಸ್ಕರ ಅಷ್ಟೊಂದು ಜಾಮ್ ಮಾಡಿದರು. ಆದರೆ ಇವ್ರು ಯಾರು ಅಂತ ನೋಡೇ ಇಲ್ಲ, ನಂಗೆ ಗೊತ್ತೂ ಇಲ್ಲ. ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಅದಾದಮೇಲೆ ಇಲ್ಲಿಗೆ ಬಂದಮೇಲೆ ನಾನು ಯಾವಾಗಲೂ ದಾರ ಕಟ್ಸ್ಕೊತೀನಿ. ಹೋದ ಸಲ ಎರಡು ಕಟ್ಸಿದ್ದೆ, ಅದನ್ನು ತೆಗಿಸಿ ಹೊಸ್ದಾಗಿ ಮತ್ತೆ ನಾನು ದಾರ ಕಟ್ಟಿಸ್ತಾಯಿದ್ದೀನಿ. ಇಲ್ಲಿಗೆ ಬಂದಾಗ ಪ್ರತಿ ಸಲನೂ ನಾನು ದಾರ ಕಟ್ಟಿಸ್ತೀನಿ, ದೃಷ್ಟಿ ಆಗಿರಬಾರ್ದು, ದೃಷ್ಟಿ ಆಗಬಾರ್ದು ಅಂತ. ತಾಯಿ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಯಾವಾಗಲೂ ಇರಲಿ ಅಂತ. ಅಲ್ಲಿಂದ ಬರ್ತಾ ಕೆಳಗಡೆ ವ್ಯೂ ನೋಡ್ಬೋದು. ಆದರೆ ನಂಗೆ ಟೈಮ್ ಇರಲಿಲ್ಲ.
ತಿಂಡಿ ತಿಂಡಿ
ಹಾಗೆ ನನ್ನ ಹೆಂಡ್ತಿಗೆ ಬ್ಯಾಗ್ ಬೇಕು ಅಂದಿದ್ಲು, ಬ್ಯಾಗ್ ತಗೊಬಂದೆ.
ಹ್ಞೂ ತಗತೀನಿ.